ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ಕೂಡ್ಲಿಗಿ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಿಗೆ ರೈತರ ಒಂದು ಕೊರತೆಗಳನ್ನು ನೆರವೇರಿಸುವಂತೆ ಮನವಿ ಮುಖಾಂತರ ಒತ್ತಾಯಿಸಿದರು. ಮಾನ್ಯ ತಹಶೀಲ್ದಾರರು ಕೂಡ್ಲಿಗಿ ಇವರ ದ್ವಾರದಿಂದ ಕೂಡ್ಲಿಗಿ ತಾಲೂಕಿನ ರೈತದ ಕುಂದು ಕೊರತೆಗಳನ್ನು ಬಗೆಹರಿಸಿಕೊಡುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇವೆ. ಬಡ ರೈತರು ಉಳುಮೆ ಮಾಡಿದ ಭೂಮಿಗೆ ಫಾರ್ಮ್ ನಂಬರ್ 53, 57 ಅರ್ಜಿ ಸಲ್ಲಿಸಿದ ರೈತರಿಗೆ ತಕ್ಷಣವೇ ಪಟ್ಟ ನೀಡಲು ಒತ್ತಾಯಿಸುತ್ತೇವೆ. ಕೂಡ್ಲಿಗಿ ತಾಲೂಕಿನಲ್ಲಿ ರೈತ ಭವನ ನಿರ್ಮಿಸಿಕೊಳ್ಳಲು ಒತ್ತಾಯಿಸುತ್ತೇವೆ. ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಮೀಟರ್ ಅಳವಡಿಸಬಾರದು ಎಂದು ಒತ್ತಾಯಿಸುತ್ತೇವೆ. ತಾಲೂಕಿನ ರೈತರು ತಮ್ಮ ಹೊಲಗಳಿಗೆ ಹೋಗಲು ದಾರಿ ನಿರ್ಮಿಸಿಕೊಡಬೇಕು. ಕೂಡ್ಲಿಗಿ ತಾಲೂಕಿನ ಎಪಿಎಂಸಿ ಮಾರುಕಟ್ಟೆ ಅಭಿವೃದ್ಧಿಪಡಿಸಿ ದಲ್ಲಾಳಿಗಳಿಗೆ ವ್ಯಾಪಾರ ಮಾಡಲು ಅನುಕೂಲ ಮಾಡಿ ರೈತರು ತಮ್ಮ ಬೆಳೆಗಳನ್ನು ಮಾರಾಟ ಮಾಡಲು ಸಾರ್ವಜನಿಕರ ಅನುಕೂಲಕ್ಕೆ ಒತ್ತಾಯ. ಬಿಪಿಎಲ್ ಕಾರ್ಡ್ ತ್ವರಿತಗತಿಯಲ್ಲಿ ಆಗುವಂತೆ ಮಾಡಲು ಒತ್ತಾಯಿಸುತ್ತೇವೆ. ಬಿಪಿಎಲ್ ಕಾರ್ಡ್ಗಳಿಗೆ ಆದ ವ್ಯತ್ಯಾಸಗಳನ್ನು ಸರಿಪಡಿಸುವ ನೆಪದಲ್ಲಿ ಅನ್ಯಾಯವಾಗುತ್ತಿದೆ. ಇದನ್ನು ಶೀಘ್ರವಾಗಿ ಸರಿಪಡಿಸಿಕೊಡಲು ಒತ್ತಾಯ. ಫಲಾನುಭವಿಗಳಿಗೆ ಅನ್ಯಾಯವಾಗುತ್ತಿದೆ. ಇದನ್ನು ಶೀಘ್ರವಾಗಿ ಸರಿಪಡಿಸಲು ಒತ್ತಾಯಿಸುತ್ತೇವೆ. ರೈತರ ದರ್ಖಾಸ್ ಪೋಡಿ ಮಾಡುವ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದು, ಹೀಗಾಗಿ ಇದನ್ನು ನೋಡಿ ಮುಕ್ತರನ್ನಾಗಿ ಮಾಡಲು ಒತ್ತಾಯಿಸುತ್ತೇವೆ. ರೈತರು ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದು ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ತಡೆ ಹಿಡಿಯಬೇಕಾಗುತ್ತದೆ ಎಂದು ಒತ್ತಾಯಿಸುತ್ತೇವೆ. ರಾಜ್ಯ ಕಾರ್ಯಾಧ್ಯಕ್ಷರಾದ ಎಸ್.ಎಂ. ವೀರಸಂಗಯ್ಯ ಇವರು ಮಾತನಾಡಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಗೋಣಿ ಬಸಪ್ಪ ಹಗರಿ ಬೊಮ್ಮನಹಳ್ಳಿ ಮಾತನಾಡಿ ಹಾಗೂ ತಾಲೂಕಾ ಅಧ್ಯಕ್ಷರಾದ ಎನ್. ರಮೇಶ್ ಹಾಗೂ ಕಾರ್ಯಾಧ್ಯಕ್ಷರಾದ ಕೆ. ತಿಪ್ಪೇಸ್ವಾಮಿ ಅಮ್ಮನಕೇರಿ ಇವರು ಮಾತನಾಡಿದರು. ಯೂರಿಯಾ ಗೊಬ್ಬರ ಇನ್ನೂ ರೈತರಿಗೆ ಅರ್ಧಂಬರ್ಧ ಆಗಿರುವುದರಿಂದ ಯೂರಿಯಾ ಗೊಬ್ಬರವನ್ನು ಪೂರೈಸಬೇಕು. ಈ ಮೇಲ್ಕಂಡ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಲ್ಲಿ ಮನವಿ ಮಾಡಿಕೊಳ್ಳಲಾಯಿತು ಹಾಗೂ ಮಾನ್ಯ ಶಾಸಕರಲ್ಲಿ ಒತ್ತಾಯಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಮೇಲ್ಕಂಡ ಬೇಡಿಕೆಗಳನ್ನು ಈಡೇರಿಸದೇ ಇದ್ದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ. ಈ ಸಂದರ್ಭದಲ್ಲಿ ಹಾಗೂ ಜೆಎಂ ವೀರಸಂಗಯ್ಯ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಬಿ ಗೋಣಿ ಬಸಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಎಸ್ ಬಾಷಾ ಸಾಹೇಬ್ ಜಿಲ್ಲಾ ಮುಖಂಡ ಹಾಗೂ ಕೆ ಸುರೇಶ್ ಕುಮಾರ್ ರಾಜ್ಯ ಸಮಿತಿ ಸದಸ್ಯ.
ಹಂಚಿರಿ, ಯಾರಿಗೆ ಹಂಚಿರಿ, ಎಲ್ಲ ನಮಗೆ ಮಾಹಿತಿ ಬೇಕು ಅನ್ನೋದು ಒಂದು ಅರ್ಜಿ ಕೊಟ್ಟರು. ಒಂದು ನಾಲ್ಕೈದು ಜನ ಸಿಗ್ನೇಚರ್ ಮಾಡಿ ಡೈರೆಕ್ಟರ್ ಶೇರ್ ಹೋಲ್ಡರ್ ಕೊಟ್ಟು, ನನಗೆ 8 ದಿನದಾಗ ಇಲ್ಲ ಒಂದು 10 ದಿನದಾಗ ನನಗೆ ಉತ್ತರ ಕೊಡ್ರಿ ಅಂತೇಳಿ ನೀವು ಈ ಕೆಲಸ ಮಾಡಿ.
ಯಾರಿಗೆ ಕೊಡ್ಬೇಕು?
ಸೆಕ್ರೆಟರಿ, ಕಾರ್ಯದರ್ಶಿ ಆತ, ಕಾರ್ಯದರ್ಶಿ ಕೊಡ್ರಿ. ಅಧ್ಯಕ್ಷ ಯಾರೇ ಇರಲ್ಲ, ಕಾರ್ಯದರ್ಶಿ ಉತ್ತರ ಕೊಡ್ಬೇಕಾಯ್ತು. ಅಧ್ಯಕ್ಷ ಮೇಲೆ ಡಿಪೆಂಡ್ ಅಲ್ಲ. ಅಧ್ಯಕ್ಷರು ಮೀಟಿಂಗ್ ನಡೆದ ಅಧಿಕೃತ ಕೊಟ್ಟ ಮೇಲೆ ಅದನ್ನ ಹಿಡ್ಕೊಂಡು ಪರಿಶೀಲನೆ ಮಾಡಿ. ಸೊ ಎಲ್ಲ ಸೊಸೈಟಿಗೂ ಫ್ರಾಡ್ ಐತೆ. ಎಲ್ಲ ಸೊಸೈಟಿಗೂ ಅಧ್ಯಕ್ಷರು ಫ್ರಾಡ್ ಮಾಡ್ತಾರೆ.
ಹೌದು.
ಯಜಮಾನ್ರೆ, ನೀವಿಬ್ರು ಅಲ್ಲೇ ಜಗಳ ಆಡುವಂತೀರಿ.
ಕೇಳ್ರಿ ಸ್ವಲ್ಪ. ನೀವೊಬ್ಬರೇ ಮಾತಾಡೋದು.
ಚೇಂಜ್ ಮಾಡಿಬಿಡೋಣ ಚೇರ್, ಅವ್ರಿಗೆ ಆ ಕಡೆ ಹೋಗ್ಬಿಟ್ಟು.
ಈಗ ಮುಂದ್ಕಡೆ ಕರಿ ಅಂತ ಯಜಮಾನ್ನ.
ಇಲ್ಲಿ ಬಾಯಿ, ಮುಂದೆ ಬಾಯಿ.
ಇಲ್ಲಿ ಸೀಟ್ಗೆ ಐತೆ ಬಾಯ್. ಒಬ್ರು ಯಾರು ಆತ ಹಿರಿಯರು.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ.
ಇಲ್ಲಿ ಐತೆ ಬಾರಪ್ಪ. ನೀನು ಮುಂದಿರ್ಬೇಕು, ನಮ್ಮ ಲೀಡರ್ ಅಂತ ನಾವು ಕರೆದ್ರೆ ನೀನು ಸರಿ ಆತಾ. ಇದು ವಿಷಯ ನಿಮಗೆ ಗೊತ್ತಿರೋದ್ರೆ ಬಿಡಿ ಬಿಡಿ ಕೇಳಿ. ಈಗ ನೀವು ಸುಮ್ಮನೆ ಹೋಗಿ ಅಲ್ಲಿ ಗಲಾಟೆ ಮಾಡಿ ಒಂದಿನ ಕೇಕಿ ಹೊಡೆದು ಬಂದರೆ ಏನು ಕೆಲಸ ಆಗಲ್ಲ. ಎಲ್ಲ ಕೋಆಪರೇಟಿವ್ ಸೊಸೈಟಿಯರು ಬರೀ ಒಬ್ಬ ಡೈರೆಕ್ಟ್ರು ಒಂದು 100 ಕೋಟಿ.
ಓಕೆ.
ನೋಡ್ರಪ್ಪ, ಮತ್ತೆ ಈಗೆಲ್ಲ ನೀವು ಹೇಳಿದ ಪ್ರಕಾರ ಎಲ್ಲರೂ ಚಪ್ಪಾಳಿ ಕೈ ಹೊಡೆದು.
ಇನ್ನೊಂದು ಪಾಯಿಂಟ್ ಸೇರಿಲ್ಲ.
ಹಾಂ ಸರ್, ನಿಮ್ಮ ಹೆಸರು?
ಕೋಣಿ ಬಸಪ್ಪ ಅಂತ,
ಗೋಣಿ ಬಸಪ್ಪ. ತಾವು ಏನು ನಿಮ್ಮ ಅಭಿಪ್ರಾಯ?
ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಹ್ಞೂ.
ಇವತ್ತೇನು ಎಲ್ಲ ಸಮಸ್ಯೆಗಳ ಬಗ್ಗೆ ಸ್ಥಳೀಯ ಶಾಸಕರಿಗೂ ಮತ್ತು ತಹಸೀಲ್ದಾರ್ಗೆ ಏನು ಒತ್ತಾಯ ಪತ್ರ ಕೊಟ್ಟಿದ್ದೀವಿ. ಇದೇ ವಿಷಯವಾಗಿ ನಮ್ಮ ವಿಜಯನಗರ ಜಿಲ್ಲೆಗೆ ಸಾಧನಾ ಸಮಾವೇಶ ಸಂದರ್ಭ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಉಸ್ತುವಾರಿ ಮಂತ್ರಿಗಳಿಗೆ ಧಿಕ್ಕಾರಕ್ಕೆ ಹೋಗಿ ಒಂದು ಒತ್ತಾಯ ಪತ್ರ ಕೊಟ್ಟಿದ್ದೀವಿ. ಇದೇ ಸಮಸ್ಯೆಗಳು ಹೊಲದ ದಾರಿ ಇರ್ಬೋದು, ಜಮೀನಿದು ಇರ್ಬೋದು. ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಪ್ರತ್ಯೇಕವಾಗಿ ಕರೆದು ಉಸ್ತುವಾರಿ ಮಂತ್ರಿಗಳ ಜೊತೆ ಕುಂತ್ಕೊಂಡು ಚರ್ಚೆ ಮಾಡಿದರು.
ಹೇಳಮ್ಮ. ಹಲೋ
ನಿಮ್ಮ ಸಮಸ್ಯೆಗಳು ಏನಾದರೂ DC ಅವ್ರು ಜವಾಬ್ದಾರಿ ಕೊಡ್ತೀವಿ, DC ಅವರು ಕುಂತ್ಕೊಂಡು ನಿಮ್ಮ ಸಮಸ್ಯೆಗಳು ಪಟ್ಟಿ ಕೊಡ್ರಿ ಅಂತ ಹೇಳಿದರು.
ಹಲೋ,
ಅವರಿಗೆ ಪಟ್ಟಿ ಕೊಟ್ಟಿದ್ವಿ, ಕಾಲಾವಕಾಶ ಕೂಡ ಕೊಟ್ಟಿದ್ವಿ. 3 ತಿಂಗಳ ಗಡುವನ್ನು ಸರ್ಕಾರಕ್ಕೆ ಇಟ್ಟಿದ್ದೀವಿ. ಈ 3 ತಿಂಗಳು ಆಗ್ತಾ ಬಂತು. ಇನ್ನೊಂದು ತಿಂಗಳಾದಮೇಲೆ ಈ ಎಲ್ಲ ತಾಲೂಕಿನ ಪದಾಧಿಕಾರಿಗಳಿಂದ ಚರ್ಚಿಸಿ ತೀರ್ಮಾನ ಮಾಡಿಕೊಂಡು ಜಿಲ್ಲಾಧಿಕಾರಿಗೆ ಏನು ಆದೇಶ ಕೊಟ್ಟರು ಕೃಷಿ ಸಚಿವರು, ಅದರಂತೆ ಜಿಲ್ಲಾಡಳಿತ ಕೆಲಸ ಮಾಡ್ತಿದೆಯೋ ಇಲ್ವೋ, ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ವಿಜಯನಗರ ಜಿಲ್ಲೆಯಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಸರ್ಕಾರದ ವಿರುದ್ಧ ಮಾಡಬೇಕಾಗುತ್ತೆ.
ಹೇಳಮ್ಮ. ಒಂದು 2 ನಿಮಿಷ ಮೀಟಿಂಗ್ನಾಗ ಇದ್ದೀನಾ? ಮೀಟಿಂಗ್ನಾಗ ಇದ್ದೀನಿ ನಾನು.
ಯಾಕಂದ್ರೆ ಬರೀ ನಾವು ಪೇಪರಿಗೋಸ್ಕರ, ಟಿವಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಹಳ್ಳಿಯ ಜನರ ಸಮಸ್ಯೆಗೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ. ಈ ಸಮಸ್ಯೆನ ಉಸ್ತುವಾರಿ ಮಂತ್ರಿಗಳು ಇವತ್ತು ಸರಿಯಾಗಿ ಆಲಿಸ್ತಾ ಇಲ್ಲ. ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಸರಿಯಾಗಿ ಬೈಠಕ್ಕೆ ಕುಂತ್ಕೊಂಡು ಕೆಲಸ ಮಾಡೋಕ್ಕೆ ಶಕ್ತಿನೇ ಇಲ್ಲ ಅವರಿಗೆ. ಆ ಕಾರಣದಿಂದ ಉಸ್ತುವಾರಿ ಮಂತ್ರಿನೂ ಬದಲಾವಣೆ ಮಾಡಬೇಕು. ಈ ಕೆಲಸ ಆಗಲಿಲ್ಲ ಅಂದರೆ ವಿಜಯನಗರ ಜಿಲ್ಲೆ ಸಂಪೂರ್ಣ ಸ್ತಬ್ಧ ಮಾಡ್ತೀವಿ ಅಂತಂದೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಮುಂದೆ ಕೂಡ ಇವತ್ತೇನು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಆದೇಶದ ಕಾಪಿ ಸರ್ಕಾರ ಈ ಕೂಡಲೇ ಹೊರಡಿಸಿ ಜನರಿಗೆ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆನ ಮಾಡಬೇಕು. ನೀರಾವರಿ ಯೋಜನೆ ಜಾರಿಗೆ ತರಬೇಕು. ಏನು ಹೊಲಕ್ಕೆ ಹೋಗ್ತಕ್ಕಂಥ ರಸ್ತೆಗಳಿಗೆ ಇದು ಕೂಡ ಆದೇಶ ಕೊಡಬೇಕು ಸರ್ಕಾರ. ಇಲ್ಲದಿದ್ದರೆ ಇಡೀ ವಿಜಯನಗರ ಸಂಪೂರ್ಣ ಜಿಲ್ಲೆಯನ್ನು ಬಂದ್ ಮಾಡ್ತೀವಿ. ಅದು ಎಚ್ಚರಿಕೆ ಅಂತ ಈ ಮಾತು ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ.
ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನಿಲ್ಲ, ಒಂದು ನನಗೆ ಭಾಳ ಕೊರತೆಯಾಗಿ ಇತ್ತಿದ್ದು ಒಂದು ಸಮಸ್ಯೆ ಏನಂದರೆ, ನಮ್ಮ ರೈತರ ಸಂಘದ, ಕರ್ನಾಟಕ ರಾಜ್ಯ ರೈತರ ಸಂಘದಲ್ಲಿ ಎಲ್ಲೇ ಹೋದ್ರೂ ಒಂದು ವ್ಯಾಲ್ಯೂಯೇಷನ್ ಅಂತಕ್ಕದ್ದು ನಮ್ಗೆ ಇರಲಿಲ್ಲ. ಇವತ್ತಿನ ಲೆಕ್ಕಾಚಾರದಲ್ಲಿ ಗುರುಗಳು ಮತ್ತು ಗೋವಿಂದ ಬಸಪ್ಪರು ನಮ್ಮ ಸದಸ್ಯರೆಲ್ಲ ಸೇರಿ ನಾವೊಂದು ಕ್ರಮಕ್ಕೆ ಮಾಡಿಕೊಂಡಿದ್ದೀವಿ. ಈಗ ಇಲ್ಲಿನಿಂದ ಎಲ್ಲರೂ ಕೈ ಜೋಡಿಸಿ ಚಪ್ಪಾಳೆ ಹಾಕಿದರೆ ಮಾತ್ರ ತಹಸೀಲ್ದಾರಲ್ಲಿ, ಸಬ್ ಇನ್ಸ್ಪೆಕ್ಟ್ರಲ್ಲಿ ಎಲ್ಲಾದರೂ ಹೋಗೋಕೆ ಒಂದು ಹೋರಾಟ ಬೇಕು ನಮಗೆ, ಶಾಸಕರ ತಗಲ್ಲಿ. ಇಷ್ಟು ಮಾತ್ರ ನಾನು ಮನವಿ ಮಾಡ್ತೀನಿ.
ನೀವು ಭಾಷೆ.
ನನ್ನ ಹೆಸರು ಎಸ್ ಭಾಷಾ ಸಾಬ್, ರೈತ ಜಿಲ್ಲಾ ಮುಖಂಡರು. ಏನಿಲ್ಲ, ಇವತ್ತು ಸಭೆ ಕೂರಿಸಿರೋದು ನಮ್ಮ ತಾಲೂಕಿಗೆ ಭಾಳ ಕುಂದುಕೊರತೆ, ಭಾಳ ತೊಂದರೆ ಇತ್ತು. ಆ ಕಾರಣಕ್ಕಾಗಿ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ಕರೆದು, ಆಮೇಲೆ ಗೋಣಿ ಬಸವಣ್ಣವ್ರು ಕರೆದು, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಅಧ್ಯಕ್ಷರು ಕರೆದು, ನಮ್ಮ ತಾಲೂಕಿನ ಅಧ್ಯಕ್ಷರು ಕರೆದು, ಮತ್ತು ನಮ್ಮ ಮುಖಂಡರು ಎಲ್ಲರೂ ಬಂದು ಇವತ್ತು ಯಾಕೆ ಸಭೆ ಮಾಡಿದ್ದೀವಿ ಅಂದರೆ, ಈ ಸಭೆ ಸುಮ್ಮನೆ ಸಭೆ ಆಗಬಾರ್ದು, ಮುಂದಿನ ಹೋರಾಟಕ್ಕೆ ಒಂದು ಕೆಚ್ಚು ಇಟ್ಟು ಮುಂದಿನ ಸಭೆಯನ್ನು ಈ ತೀರ್ಮಾನ ಮಾಡ್ಕೊಂಡು ಮುಂದೆ ಏನು ಯಾವ ರೂಪ, ಯಾವ ಥರ ಹೋರಾಟ ಮಾಡಬೇಕು, ಯಾವ ಥರ ಹೆಂಗೆ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ಎಲ್ಲರಿಗೂ ಮಾಹಿತಿ ಹೇಳ್ತಾ ಇದ್ದಾರೆ. ಆ ಮುಂದೆ ನಾವು ಬರೀ ಇದಕ್ಕೆ ಸೀಮಿತವಾಗಿ ಏನು ನಮ್ಮ ಗೋಣಿ ಬಸವಣ್ಣವ್ರು ಹೇಳ್ದಂಗೆ ಬರೀ ಪೇಪರಿಗೆ ಬರೀ ಫೋಟೋಕ್ಕೆ ನಾವು ಸೀಮಿತ ಆಗಬಾರ್ದು. ನಮ್ಮ ಹಳ್ಳಿಯಲ್ಲಿ ಏನು ಕುಂದುಕೊರತೆ ಇರ್ತವೆ, ಬರೀ ನಾವು ಬಂದಿರೋದು ಒಂದು 10 ಹಳ್ಳಿಯಿಂದ ಬಂದಿರ್ಬೋದು. ನಮ್ಮ ತಾಲೂಕಿನಲ್ಲಿ 217 ಹಳ್ಳಿಗಳು ಇದ್ದಾವೆ. 217 ಹಳ್ಳಿಯಲ್ಲಿ ಹೋರಾಟ ಮಾಡಿ ಮುಂದಿನ ಯಾವುದೇ ಸಮಸ್ಯೆ, ಈಗ ನೀರಾವರಿ ಸಮಸ್ಯೆ ಆಗಿರ್ಬೋದು ಅಥವಾ ಪಂಪ್ಸೆಟ್ ಸಮಸ್ಯೆ ಆಗಿರ್ಬೋದು, ಮುಂದಿನ ಸಮಸ್ಯೆಗೆ ನಮ್ಮ ತಾಲೂಕಿನಿಂದ ನಾವೇ ಸರಿಪಡಿಸ್ಕೋಬೇಕು. ಯಾರು ಸಂಬಂಧಪಟ್ಟದ ಅಧಿಕಾರಿಗಳಿಗೆ ನಾವು ಕುಂತಿ ಜಾಗದಲ್ಲಿ ಕರೆದ್ಬಿಟ್ಟು ಅಲ್ಲೇ ಸಮಸ್ಯೆ ಪರಿಹಾರ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು.
ನಾವು ಇದ್ದಾಗ ನಾವು ಸರಿ, ಅವ್ರು ಮಾತಾಡ್ತಾರೆ.
ನಾರಾಯಣ ನಾಯಕರು. ನಾನು ಹೇಳೋದೇನೆಂದರೆ, ರೈತರ ಟ್ರಾನ್ಸ್ಫಾರಮು ಏನೋ ಸುಟ್ಟು ಇದಾದಾಗ KBಯಲ್ಲಿ ಹೋದರೆ 20,000 ಕೊಡ್ರಿ, 25,000 ಕೊಡ್ರಿ, ಇಲ್ಲಾಂದರೆ ನೀವೇ ಹಾಕ್ಕೊಂಡು ಹೋಗಿ ರಿಪೇರಿ ಮಾಡಿಸ್ಕೊಂಬರ್ರಿ ಅಂತೇಳಿ ರೈತರನ್ನ ಗೋಳಾಡಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ರೈತರ ಪರವಾಗಿ ಮುಂದೆ ನಾವು ಏನು ಮಾಡಬೇಕು? ಆ ಹೋದರೆ ಅಲ್ಲಿ ದುಡ್ಡಿರಲ್ಲ, ಬಡ ಜನ ಇರ್ತಾರೆ. ಮೊನ್ನೆ ಏನೋ ಮಳೆ ಬಂತು, ನಮಗೆ ಅನುಕೂಲ ಆಯಿತು. ಆ ಮಳೆ ಬರ್ತದೆ, ನಾನೇ ಅದರಲ್ಲಿ ನಾನೇ ಇದ್ದೀನಿ. ಇದುವರೆಗೆ ಒಂದು ತಿಂಗಳಾಯ್ತು ನಮ್ಮ TC ಸುಟ್ಟು, ಅದನ್ನು ದುಡ್ಡಲ್ಲೇ ಅಳಿತಾ ಇದ್ದಾರೆ. ಅದ್ರಾಗ ಒಬ್ಬರು ಯಾರು ಇದು ಬರಲ್ಲ. ಅದಕ್ಕಾಗಿ ನಮ್ಮ ರೈತರಿಗೆ ಈ ಟ್ರಾನ್ಸ್ಫರ್ ಬಗ್ಗೆ ನಮಗೆ ಏನಾರ ಮಾಡ್ಬೇಕಂದ್ರೆ ನಮಗೆ ಈ ದಾರಿ ತೋರಿಸಲ್ಲ, ಅದಕ್ಕಾಗಿ ಮನವಿ ಮಾಡ್ತಾಯಿದ್ದೀನಿ.
ಏನನ್ನ ಹಾಂ.
ಅಂತ
ಹ್ಞೂ.
ನಮ್ಮದು ಕುಂದುಕೊರತೆಗಳು ಏನಂದರೆ, ಈ ಬೆಳೆ ಬಂದು ನಿಂತಿದ್ದವು ಆಲ್ರೆಡಿ.
ಸರಿ, ಹೋಗಿ ಅದೇನು ಮಾಡ್ಬೇಕಾದ್ರೆ ಮಾಡಿ.
ಈಗ ವೀರ್ಯ ಬೇಕು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು. ನಮ್ಮ ಸ್ವಾಮಿಗಳಾಗಿರ್ತಕ್ಕಂಥ ವೀರಸಂಗಯ್ಯನವರು, ಗೋಣಿ ಬಸಪ್ಪ ಅವರು, ರಮೇಶ್ ಅಣ್ಣವರು, ಇವು ಕಳಪೆ ಆಗದ ರೀತಿ ನೋಡ್ಕೊಳ್ಬೇಕು ಅನ್ನೋದು ಒಂದು ನಮಗೆ ಈಗ ಅದನ್ನು ಕುಂದು ಕೊರತೆಗಳನ್ನ ಹೇಳ್ಕೊಳಕ್ಕಾಗಿನ ಬಂದಿದ್ದೀವಿ. ಅದ್ರ ಬಗ್ಗೆ ಮಾತಾಡ್ತಾರೆ.
ತಾಲೂಕು ಗೌರವಾಧ್ಯಕ್ಷರು ನಮ್ಮ ಈಗಾಗಲೇ ನಮ್ಮ ಎಲ್ಲರೂ ಈಗ ಸ್ವಾಮಿ ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ಬೊಮ್ಮನಹಳ್ಳಿಯವರು, ರಮೇಶ್, ನಮ್ಮ ಎಲ್ಲ ರೈತ ಬಾಂಧವರೆಲ್ಲ ಈಗಾಗಲೇ ಹೇಳಿದ್ದಾರೆ ವಿಷಯನ. ನಾವು ಅದನ್ನೇ ಹೇಳ್ಕೊಂತ ಆಗಲ್ಲ. ಆದರೆ ನಮ್ಮ KEBಯಿಂದನ ಭಾಳ ಕಿರಿಕಿರಿ ಅದಾವ ನಮ್ಗೆ ರೈತರಿಗೆ. ಕರೆಂಟಿಂದು ಸ್ವಲ್ಪ ಹೊತ್ತು ಕೊಟ್ಟರೆ ಮತ್ತೆ ತೆಗೆಯೋದು, ಹಗಲೆಲ್ಲ ಕಾಯಿಸೋದು, ಅದು ಒಂದು. ಈಗಾಗಲೇ ನಾರಾಯಣ ನಾಯ್ಕ ಅವರು ಹೇಳಿದಂಗೆ TC ಸುಟ್ಟು ಅವ್ರದಲ್ಲಿ 2-3 ತಿಂಗಳಾಗಿದೆ. ಆದರೆ ಅದನ್ನು ಯಾರು ಅದನ್ನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅದನ್ನು ಆ ರೈತರು ಈಗ ಸದ್ಯ ಅವರು ಹೊಲದಲ್ಲಿ ಅದೇನು ಅದರ ಅವಶ್ಯಕತೆ ಇರೋಲ್ಲ. ಹಾಗಾಗಿ ಕೆಲವರಿಗೆ ಅದರ ಅವಶ್ಯಕತೆ ಇರ್ತೈತಿ. ಅಂಥದ್ದನ್ನು ಕೂಡ ನಾವು ಹೋದರೆ ಅಲ್ಲಿ ಆ ಸಮಸ್ಯೆ ಕೂಡ ಬಗೆಹರ್ತಾ ಇಲ್ಲ ಸರ್. ಈಗಾಗಲೇ ಅವ್ರು ಹೇಳಿದಂಗೆ 20,000 ಕೊಡಿ, 30,000 ಕೊಡಿ, ಇಲ್ಲ ತಾವೇ ತಗೊಂಡೋಗಿ ನೀವೇ ರಿಪೇರಿ ಮಾಡಿಸ್ಕೊಂಡು ನೀವೇ ಹಾಕಿಡ್ರಿ ಅಂತ.
ಒಂದು ನಿಮಿಷ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಡಿವಿಷನ್ ನಮ್ಮ ಅಗ್ರಿ ಬೊಮ್ಮನಹಳ್ಳಿಯಲ್ಲಿದೆ. ರೈತರು ಕರೆಕ್ಟಾಗಿ ಹೋಗಿ ಕೇಳಿದ್ರೆ ಕರೆಕ್ಟಾಗಿ ವಿತರಣೆ ಮಾಡಲಿಕ್ಕೆ ಶಕ್ತಿ ಇದೆ.
ಸರ್ ನಮಸ್ಕಾರ. ಸರ್, ಇವತ್ತು ರೈತ ಸಂಘದ ಪರವಾಗಿ ಮಾನ್ಯ ತಹಶೀಲ್ದಾರ್ ದ್ವಾರ ಮುಖ್ಯಮಂತ್ರಿಗೆ ಮನವಿ ಮಾಡ್ತೀವಿ ಅಂತೇಳಿ ಇವತ್ತು ನೀವೇನು ಮೀಟಿಂಗ್ ಕಲ್ತಿದ್ರಲ್ಲ, ಇದರ ದೇಹ ಉದ್ದೇಶಗಳು ಯಾವ್ಯಾವ ಅನ್ನೋದ್ರ ಬಗ್ಗೆ ನೀವೊಂದು ನಾಲ್ಕು ಮಾತಲ್ಲಿ ತಿಳಿಸ್ಬೇಕು.
ಕೂಡ್ಲಿಗಿಯಲ್ಲಿ 72 ಕೆರೆ ತುಂಬ ವಿಚಾರದಿಂದ ಸ್ಟಾರ್ಟ್ ಆಗಿ KPDC ಇಲಾಖೆಯ ಸಮಸ್ಯೆಗಳು ಏನದವು, ಯಾಕಂದ್ರೆ ಇಲ್ಲಿ ಬರೀ ಪಂಪ್ಸೆಟ್ದಾರರ ಮೇಲೆ ಈ ನೀರಾವರಿ ನಡೀತಕ್ಕಂಥದ್ದು, ಇನ್ನು ಉಳಿದೆಲ್ಲ ಹೊರಭೂಮಿ.
ಹಾಂ.
ಈ ಭಾಳವಾದ ಪ್ರಮುಖ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ನಾವು ತಹಶೀಲ್ದಾರರಿಗೂ ಮತ್ತು ಸಂಬಂಧಪಟ್ಟ ಶಾಸಕರ ಗಮನ ತಂದಿದ್ದೀವಿ. ಅದಕ್ಕಿಂತ ಮುಖ್ಯ, ಈಗಾಗಲೇ ಅಧಿಕೃತವಾಗಿ 8,000 ಜನ 2 ಎಕರೆ 3 ಎಕರೆ ಜಮೀನು ಉಳುಮೆ ಮಾಡಿರ್ತಕ್ಕಂಥವ್ರು ಅರ್ಜಿ ಕೊಟ್ಟಾರ ತಾಲೂಕು ದಂಡಾಧಿಕಾರಿ. ಒಂದು ಕಮಿಟಿ ಮಾಡ್ತಾರೆ, ಅದಕ್ಕೆ ಅಧ್ಯಕ್ಷ ಮಾಡ್ತಾರೆ, ಯಾರನ್ನ ಶ್ರೀನಿವಾಸ MLA ಮಾಡ್ತಾರೆ. ಅವ್ರ ಕೈಗೆ ಏನಿಲ್ಲ, ಬಿಡಿ. ಯಾಕೆ ಬಿಡಿ ಅಂದ್ರೆ ಯಾವ್ಯಾವ ಭೂಮಿ ಕೊಡಕ್ಕೆ ಬರಲ್ಲ ಅಂತಕ್ಕಂಥ ಒಂದು ಫಾರ್ಮೆಟಿಸ್ ರೆಡಿ ಮಾಡಿರ್ತಾರೆ ರಾಜ್ಯ ಸರ್ಕಾರ ಕಮಿಷನರ್ ಆಲ್ರೆಡಿ. ಆ ಲೆಕ್ಕಾಚಾರ ಪ್ರಕಾರ ಒಂದು 300 ಜನರಿಗೆ ಕೂಡ ಪಟ್ಟ ಕೊಡೋಕ್ಕಾಗಲ್ಲ. ಕಮಿಟಿ ಮಾಡಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು, ಅಧ್ಯಕ್ಷರಾದರೆ ಎಷ್ಟು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂತಂದ್ರೆ ನಾನು ಹೇಳ್ತಿರೋದೇನೆಂದ್ರೆ, ಕೆಲವು 30 ವರ್ಷ 40 ವರ್ಷ ಉಳುಮೆ ಮಾಡಿರ್ತಕ್ಕಂಥ 2-3 ತಲೆ ಮಾರು ಹೋಗಿರ್ತಕ್ಕಂಥ ಉಳುಮೆ ಮಾಡಿದ ರೈತರು ಏನದಾರಲ್ಲ, ಆ ಜಮೀನ್ ಮೇಲೆ ಅದಾರ, ಅಲ್ಲೇ ದುಡ್ಕೊಂಡು ತಿಂತ ಅದಾರ. ಅವ್ರಿಗೆ ಖಾತ್ರಿ ಪಟ್ಟ ಮಾಡ್ಬೇಕಂತಂದರೆ ನೀವೇನು ಮಾಡಬೇಕು, ಕೆಲವು ಭೂ ಸುಧಾರಣೆ ಕಾಯ್ದೆಗಳನ್ನು ಚೇಂಜ್ ಮಾಡಬೇಕು.
ನೀವು ಬೇಕಾಬಿಟ್ಟು ಸಾವಿರಾರು ಜನ ಲಕ್ಷಾಂತರ ಎಕರೆ ಹೊಡೆದವರಿಗೆ ಅವ್ರನ್ನ ಬಿಟ್ಬಿಟ್ಟಿದ್ದೀರಿ. ಈ ಸಣ್ಣ ಜನರ ಮೇಲೆ ಈ ಕಾನೂನುಗಳನ್ನು ತಂದ್ರೆ ನೀವು ಭೂಮಿ ಕೊಡಲಿಕ್ಕೆ ಸಾಗಲ್ಲ, ಪಟ್ಟ ಕೊಡೋಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ಜನ ಒಯ್ಕೊಂಡು ಒಯ್ಕೊಂಡು ಸಾಯ್ತಾರೆ, ಸರ್ಕಾರ ಬರೇ ಭ್ರಮೆ ಹುಟ್ಟಿಸ್ತೀರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಇವತ್ತು ಶಾಸಕರಿಗೆ ಕೊಟ್ಟಿದ್ದೀವಿ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಿಡಿದು ಈ ಕೆಲಸವನ್ನು ಮಾಡಿಸ್ಬೇಕು. ಸರ್ಕಾರದಲ್ಲಿ ಈ ನೀತಿ ಬದ್ಧ ಆಗಬೇಕು. ಇದು ನಮ್ಮ ಭೂಮಿ ಇಲ್ಲದಿರ್ತಕ್ಕಂಥ, ಭೂಮಿ ಉಳುಮೆ ಮಾಡಿರ್ತಕ್ಕಂಥ ರೈತರಿಗೆ ಇರ್ತಕ್ಕಂಥ ದಾರಿ. ಇನ್ನು ಈ ರಸಗೊಬ್ಬರ ಏನೈತೆ, ನಮ್ಮಲ್ಲಿ ಒಂದು ಪಾಠ ಮಾಡಿಬಿಟ್ರು. 2090ನೇ 80ನೇ ಇಸ್ವಿಯಿಂದ ಸ್ಟಾರ್ಟಾಗಿ 2000ವರೆಗೂ ಇಂಥ ಕಾಂಪ್ಲೆಕ್ಸ್ ಹಾಕ್ಬೇಕು, ಇಂಥ ಯೂರಿಯಾ ಹಾಕ್ಬೇಕು, ಈ ಯೂರಿಯಾ ಬೆಳೆದಿದ್ರೆ ನಮ್ಮ ಮೆಕ್ಕೆಜೋಳನ ಮುಂದಕ್ಕೆ ಎತ್ತರ ಆಗಲ್ಲ, ಎಲ್ಲ ಗಿಡ ಗಿಡಕಾಯಿ ಬಿಡ್ತದೆ ತಿಳಿದ್ರ, ಇದು ಎತ್ತರ ಬೆಳೆದ್ರೆ ತಾನೇ ನಮಗೆ ಒಳ್ಳೆಯ ಪೀಕ್ ಬರೋದು ಅಂತಕ್ಕಂಥ ಭಾವನೆಯನ್ನು ಊರೂರಿಗೆ ಚಿತ್ರೀಕರಿಸಿ ತೋರಿಸಿ ತೋರಿಸಿ ನಮ್ಮನ್ನು ಅಡಿಕ್ಟ್ ಮಾಡಿದ್ರು ರೈತರನ್ನು. ಈಗ ಯೂರಿಯಾ ಇಲ್ಲದೇ ನಾವು ಆ ಪೀಕನ್ನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮನಸ್ಥಿತಿ ನಿರ್ಮಾಣ ಮಾಡಿದ್ವಿ. ಕೇವಲ 10,000 ಟನ್ ಇವತ್ತು ಕಳಿಸ್ತೀವಿ ಅಂತಕ್ಕಂಥ ಲೆಕ್ಕ ಮಾಡ್ತೀವಿ ವಿಜಯನಗರ ಜಿಲ್ಲೆಗೆ. ವಾಸ್ತವವಾಗಿ ನಮಗೆ ಬಂದಿಲ್ಲ. ಬಂದಕ್ಕೆ ಏನಾಗೈತಿ, ಬಂದಿರತಕ್ಕಂಥದ್ದನ್ನು ಕೂಡ ಈ ಫರ್ಟಿಲೈಸರ್ ಶಾಪ್ನವರು ಅಲ್ಲಿ ಊರಿನಾಗಿರ್ತಕ್ಕಂಥ ದೊಡ್ಡ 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 ಏನು ಅವ್ರು ಡೀಲರ್ಸ್ ಅಂತ ಅವ್ರಿಗೆ ಕೊಟ್ಬಿಡೋದು, ಇಲ್ಲಿ ಅದನ್ನೇನು ಒಂದು ಅರ್ಧ ರೇಟಿಗೆ ಕೊಡೋದು, ಅವನು ಅದನ್ನು ನಾವು 1,000 ರೂಪಾಯಿಗೆ 2,000 ರೂಪಾಯಿಗೆ ಬ್ಲ್ಯಾಕ್ನಲ್ಲಿ ಮಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಯಾಗಲಿ ಶಾಸಕರಾಗಲಿ ತೀವ್ರ ಗಮನ ತಗೊಂಡು ಈ ಯೂರಿಯಾವನ್ನು ಸರಿಯಾಗಿ ಬಳಕೆ ಮಾಡ್ತಕ್ಕಂಥದ್ದನ್ನು ಅವಕಾಶ ಕೊಡಬೇಕು. ಇನ್ನು ನ್ಯಾನೋ ಯೂರಿಯಾ ಬಗ್ಗೆ ಹೇಳಲೇಬೇಕು. ಇದನ್ನು ಇಂಟ್ರೊಡ್ಯೂಸ್ ಮಾಡಿದರೆ ಒಂದು ಆಹಾರದಲ್ಲಿ ವಿಷಾಂಶನೂ ಕಮ್ಮಿ ಆಗುತ್ತೆ, ಪೀಕನ್ನು ಬರ್ತಕ್ಕಂಥ ಕಲ್ಪನೆ ಏನೈತೆ ಅದು ಸರಿಯಾದ ಕಲ್ಪನೆ. ಆದರೆ ನಮ್ಮ ಜನ ಇದನ್ನು ಬಿಟ್ಟು ನಾಲ್ಕಂದ್ರೆ ನಮ್ಮ ಜನರು ನಮ್ಮ ರೈತರಲ್ಲಿ ಆ ತಿಳುವಳಿಕೆ ಇನ್ನೂ ಬಂದಿಲ್ಲ. ಇದು ಅವೇರ್ನೆಸ್ ಆಗದೇ ಇದು ಸಕ್ಸಸ್ ಆಗಲ್ಲ.
ಈಗ ನಾಣ್ಯ ವೀರ್ಯದಲ್ಲಿ ಮುಂದಿನ ದಿನಗಳಲ್ಲಿ ಈ ಬೆಳೀತಕ್ಕಂಥ ಇದಕ್ಕೇನು ಫಲಿಸಿ ಇಲ್ಲಿಗೆ ಹಾಕ್ತಾರೋ, ಈಗ ಅದನ್ನು ಸಿಂಪಡಣೆ ಮಾಡ್ದಂಗೆಲ್ಲ ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಬರ್ತದೆ ಅಂತೇಳಿ ನಿನ್ನೆ ಒಂದು ಪೇಪರ್ನಲ್ಲಿ ಬಂದೈತಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಸರಿ ಸರ್, ಇದು ಚರ್ಚೆ ವಿಷಯನೇ, ನೀವು ಹೇಳೋದು ಸರಿ.
ಹ್ಞೂ
ಇನ್ನೂ ಕೂಡ ಅದು ಕ್ಯಾನ್ಸರ್ ಬರ್ತೈತಿ, ಈ ಯೂರಿಯಾ ಹಾಕಿದ್ರು ಕ್ಯಾನ್ಸರ್ ಬರ್ತೈತಿ.
ಹ್ಞೂ
ಹಂಗಾರೆ ಇದು ಕ್ಯಾನ್ಸರ್ ಬಂದರೂ ಬರಲಿ ಅಂತ ನಾವು ತಗೊಂತಾ ಇದ್ದೀವಿ. ನನ್ನ ಕ್ವಶನ್ ಏನಂದ್ರೆ, ನಾವು ರಸಾಯನ ಮುಕ್ತ ವ್ಯವಸಾಯ ಮಾಡಲಿಕ್ಕೆ ಬೇಕಾದಂಥ ಅಣಿಯನ್ನು ನಮ್ಮ ರೈತರಿಗೆ ಮಾಡಲೇಬೇಕು. ಸುಭಾಷ್ ಪಾಳೇಕರರ ಚಿಂತನೆಯಲ್ಲಿ ನಮ್ಮ ರೈತ ಸಂಘಟನೆ ಅನೇಕ ಪ್ರಯೋಗಗಳನ್ನು ಮಾಡಿದ್ದೀವಿ. ಆದರೆ ಅದರಿಂದ ಹೊರಗೆ ತರಲಿಕ್ಕೆ ಬೇಕಾದಂಥ ಸಮಯ ಐತಲ್ಲ. ಈಗ ಉದಾಹರಣೆ, ನಾವು ಅಕ್ಕಿ ತಿಂದ್ರೆ ಹೊಟ್ಟೆ ಬರ್ತೈತಿ, ಈ ಸೊಸೈಟಿ ಅಕ್ಕಿ ತಿಂದರೆ BP ಬರ್ತೈತಿ, ಶುಗರ್ ಬರ್ತಂತೀವಿ. ಆದ್ರೆ ಸೊಸೈಟಿ ಅಕ್ಕಿ ಒಂದು ತಿಂಗಳು ಬರಲ್ಲ ಅಂದ್ರೆ ಬಿಡೋದಿಲ್ಲ, ಹಿಂಬಲತ್ತೀವಿ. ವಾಸ್ತವ ನೀವು ಹೇಳಿ ಸತ್ಯ ಐತಿ. ಆಹಾರದಲ್ಲಿ ವಿಷಾಂಶ ಐತಿ, ಜ್ಞಾನ ಯೂರಿಯಾದಿಂದನೂ ಬರ್ತೈತಿ, ಮಾಮೂಲಿ ಈಗ ಯೂರಿಯಾಕ ಯೂರಿಯಿಂದ ಬರುತ್ತೆ, DAPಯಿಂದನೂ ಬರ್ತೈತಿ, ಕಾಂಪ್ಲೆಕ್ಸಿಂದನೂ ಬರ್ತೈತಿ. ನಮ್ಮ ಪ್ರತಿದಿನ ನಾವೇನು ಇವತ್ತು ಇಡ್ಲಿ ತಿಂತೀವಲ್ಲ ಹೋಟ್ಲಲ್ಲಿ, ಪ್ಲಾಸ್ಟಿಕ್ ಬಳಸ್ತಾರಲ್ಲ, ಆ ಪ್ಲಾಸ್ಟಿಕ್ ಒಂದ್ರೇ ಇವತ್ತು ಇಷ್ಟು ವಿಷಾಂಶ ಬಂದು ಕ್ಯಾನ್ಸರ್ ಆಗೈತೆ ಅನ್ನೋದು ಕೂಡ ಸಾಬೀತಾಗಿದೆ. ಹಂಗಂತ ಇಡ್ಲಿ ತಿನ್ನೋದು ಬಿಡ್ತೀವ? ಪ್ಲಾಸ್ಟಿಕ್ ಹಾಕ್ಸೋದು ಅವ್ರು ಬಿಡ್ತಾರೆ ಇಡ್ಲಿ ಮಾಡೋರು?
ಪ್ಲಾಸ್ಟಿಕ್ ಹಾಕಿ ಇಡ್ಲಿ ತೆಗಿತಾರೆ. ನೀವು ಹೇಳೋದು ಸತ್ಯ. ಇವೆಲ್ಲ ಅವೇರ್ನೆಸ್ ಆಗಬೇಕು, ಜನರ ಆರೋಗ್ಯ ಕಾಪಾಡ್ತಕ್ಕಂಥದ್ರ ನಾವು ಮುಂದಾಗಬೇಕು. ಮುಂದಿನ ದಿನಗಳಲ್ಲಿ ವಿಷಮುಕ್ತ ಆಹಾರವನ್ನು ತಯಾರು ಮಾಡಲಿಕ್ಕೆ ಅದಕ್ಕೆ ಸಮಯ ಬೇಕು. ನಾವು ಅಪಾರ ಬಂಡವಾಳ ಹಾಕಿ ನಾನು ಅದನ್ನು ಸಹಜ ಕೃಷಿ, ನೈಸರ್ಗಿಕ ಕೃಷಿ ಮಾಡ್ತಂದ್ರೆ ತಕ್ಷಣ ಲಾಭ ಕೊಡಲ್ಲ. ಈಗಾಗಿರೋ ಸಾಲಕ್ಕೆ ಬಡ್ಡಿ ಕಟ್ಟೋಕ್ಕಾಗಲ್ಲ, ರೈತರ ಆತ್ಮಹತ್ಯೆ ಹೋಗ್ತಕ್ಕಂಥ ಸಂದರ್ಭನೂ ಒಂದು ಕಡೆ ಐತಿ. ಹೆಂಗೆ ನಾವು ನೈಸರ್ಗಿಕ ಕೃಷಿ ಹೊಂದ್ಕೊಂತೀವಿ? ಈಗಲೇ ನಮ್ಮ ಸಾಲ ಬಂಡವಾಳ ಜಲ್ದಿ ದುಡಿಬೇಕು, ಹೆಚ್ಚಿನ ದುಡಿಬೇಕು, ಸಾಲ ತೀರಿಸ್ಬೇಕು. ಆ ಸ್ಥಿತಿಯಲ್ಲಿ ನಮ್ಮ ರೈತರು ಅದಾರ. ಹಂಗೆ ನೀವು ಹೇಳೋದು ಸರಿ, ನೈಸರ್ಗಿಕ ಕೃಷಿಗೆ ಹೋಗ್ಬೇಕು ಒಂದಿನ.
ಈಗ
ಇದಕ್ಕೆಲ್ಲ ಸರ್ಕಾರದ ಭಾಳ ಸಪೋರ್ಟ್ ಮಾಡ್ಬೇಕು.
ಸರ್, ಇನ್ನೊಂದು, ಈಗ ರೈತರ ಹೊಲಗಳಿಗೆ ಸರ್ಕಾರ ಬರೇ ಓಡಾಡ್ತಕ್ಕಂಥ ರಸ್ತೆ ಮತ್ತು ನೀರಿಂದು ಇನ್ನೂ ಬೇರೆ ಬೇರೆ ಅಭಿವೃದ್ಧಿ ಮಾಡಿದೆ. ಆದರೆ ಇದುವರೆಗೂ ರೈತರ ಹೊಲಗಳಿಗೆ ಹೋಗ್ತಕ್ಕಂಥ ದಾರಿಯನ್ನು ಯಾವುದೇ ಸರ್ಕಾರ ಬಂದ್ರೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಇದು ರೈತರ ಸಂಘದಿಂದ ನಿಮ್ಮ ಮಾಹಿತಿ.
ನೋಡ್ರಿ, ಒಳ್ಳೆ ಅದ್ಭುತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ರೈತರ ಸಮಸ್ಯೆ ಇದು, ಒಬ್ರಿಬ್ರದಲ್ಲ. ಯಾಕಂತಂದ್ರೆ ಕೇಳ್ರಿ, ಎಲ್ಲವೂ ಹಿಂದೆ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ಮ್ಯಾಪ್ಗಳಾಗಿರೋದು. ಬ್ರಿಟಿಷ್ ಸರ್ಕಾರ ಇದ್ದಾಗ 1000 ಎಕರೆ 2000 ಎಕರೆ ಒಂದೇ ಕಡೆಗೆ ಜಮಾ ಆಗಿದ್ವು. ಆಗ ಮ್ಯಾಪ್ಗಳು ತಯಾರಾಗಿದ್ವು ರಸ್ತೆ ಅಂತೇಳಿ. ಆ ಮ್ಯಾಪ್ಗಳಾದಮೇಲೆ 1000 ಎಕರೆ 2000 ಎಕರೆ ಜಮಾ ಆಗಿರ್ತಕ್ಕಂಥ ಸಂದರ್ಭ ಬೇರೆ, ಇವತ್ತು 4 ಎಕರೆ 5 ಎಕರೆ ಹೊಲ ಡಿಸ್ಟ್ರಿಬ್ಯೂಟ್ ಆಗಿರ್ತಕ್ಕಂಥ ಸಂದರ್ಭ ಬೇರೆ. 2 ಎಕರೆ 3 ಎಕರೆ ಹಂಚ್ಕೊಂಡಾಗ ಏನಾಕತ್ತು, ಚಿನ್ನ ಛಿದ್ರ ಆಯಿತು ಮ್ಯಾಪ್. ಈಗ ನೀನು ಮ್ಯಾಪಲ್ಲಿದ್ರೆ ಮಾತ್ರ ನಿನಗೆ ಜಾಡು ಅಂದರೆ ಯಾವ ರೈತರು ಕೃಷಿ ಮಾಡೋಕ್ಕಾಗಲ್ಲ. ಇಡೀ ಕರ್ನಾಟಕದಲ್ಲಿ ನನಗೆ ಬಲ್ಲ ಮೂಲಗಳಿಂದ ಇರೋದು ಸುಮಾರು ನಮ್ಮ ಅಭಿಪ್ರಾಯಕ್ಕೆ ಬಂದಿರೋದು ಸುಮಾರು 3ರಿಂದ 4 ಲಕ್ಷ ರೈತರ ಸಮಸ್ಯೆ ಐತಿ ಈ ಜಾಡಿನ ಬಗ್ಗೆ. ಸಾಂಪ್ರದಾಯಿಕ ಜಾಡಿತ್ತು, ಅದ್ರ ಮೇಲೆ ಇವತ್ತು ನಡೆದು ಹೋಗ್ತಕ್ಕಂಥ ಜಾಡಿತ್ತು, ಬಂಡಿ ಕಟ್ಕೊಂಡು ಹೋಗಕ್ಕೆ ಜಾಡಿಲ್ಲ. ಕೆಲವು ಕಡೆ ಬಂಡಿ ಕಟ್ಕೊಂಡು ಹೋಗ್ತಾ ಇದ್ರು ಸಾಂಪ್ರದಾಯಿಕ, ನಮ್ಮ ರೈತರು ಅನುಸರಿಸ್ತಾ ಇದ್ರು. ಒಳ್ಳೆ ಸಹಜವಾದ ಒಂದು ಸಾಕಾರ ಸ್ವಭಾವ ಇತ್ತು. ಇವತ್ತು ಸಾಕಾರ ಸ್ವಭಾವ ಇಲ್ಲ. ದ್ವೇಷ ಅಸೂಯೆ ಕಾಲದಲ್ಲಿ ಈ ಜನರಲ್ಲಿ ತುಂಬಿಟ್ಟಾರ. ಹಂಗಾಗಿ ಇವ್ರು ಏನು ಮಾಡ್ತಾರ, ನಾನು ಜಾಡು ಕೊಡಲ್ಲಪ್ಪ ಅಂತಾರೆ. ಹೆಂಗೆ ರೈತರು ರೈತಾಕಿ ಮಾಡ್ಬೇಕು?